ಮಹಿಳೆಯರಿಗೆ ಮರ್ಯಾದೆ ಕೊಡಲು ಕಲಿ ನೀನು. ಮರ್ಯಾದೆ ಕೊಡಲು ಗೊತ್ತಿಲ್ಲ ಅಂದರೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರಬೇಕು ಅವರು. ಹಿಂದೂಗಳಂದ್ರೆ ಯಾ ಹಿಂದೂ ಹೇಳ್ತೀರಪ್ಪ? ಕಲ್ಲಡಕ ಪ್ರಭಾಕರ ಬ್ರಾಹ್ಮಣ ಹಿಂದೂನ, ಕ್ಷತ್ರಿಯ ಹಿಂದೂನ, ವೈಶ್ಯ ಹಿಂದೂನ, ಶೂದ್ರ ಹಿಂದೂನ? ನಾಚಿಕೆ ಇಲ್ಲ ನಿಮಗೆ? ಹಿಂದೂಗಳೆಲ್ಲ ಕೇರಿನಲ್ಲಿ ಯಾಕೆ ಇಟ್ಟಿದ್ದೀರಾ? ವಿದ್ಯುತ್ ಇಲ್ಲ, ಏನೂ ಇಲ್ಲ ಅನ್ನೋದ್ರ ಬಿಟ್ಟರೆ ಬೇರೆ ಏನಿಲ್ಲ, ಗೊತ್ತಿಲ್ವಾ ನಿಮಗೆ? ಈ ಹಿಂದೂಗಳ ಬಗ್ಗೆ ನೀನು ಮಾತಾಡಿದ್ಯಾ? ಯಾವ ಹಿಂದೂ ಅಂತ ನೀನು ಹೇಳೋದು? ಏನಯ್ಯ ಅದು ಲವ್ ಜಿಹಾದು? ಎಲ್ಲಿದೆ ಲವ್ ಜಿಹಾದು? ದೇಶಕ್ಕೆ ಅಪಾಯ. ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಈಗ 24/12/2023ರಂದು ಶ್ರೀರಂಗಪಟ್ಟಣದಲ್ಲಿ ಒಂದು ಬಹಿರಂಗ ಸಭೆಯಲ್ಲಿ ಕಲ್ಲಡಕ ಪ್ರಭಾಕರ್ ಎನ್ನವರು ಮಾತಾಡಿದ್ದಾರೆ. ನೀವು ಮಾತಾಡಿ, ನಿಮ್ಮ ಭಕ್ತಿ ಬಗ್ಗೆ ಮಾತಾಡಿ, ಏನೆಲ್ಲ ಅನಿಸ್ತುತ್ತೋ ಅದೆಲ್ಲ ಕೂಡ ಮಾತಾಡಿ. ಆದರೆ ದ್ವೇಷ ದ್ವೇಷ ಮಾತೆ ಯಾಕೆ? ಮಹಿಳೆಯರಿಗೆ ಮರ್ಯಾದೆ ಕೊಡಲು ಕಲಿ ನೀನು. ಮರ್ಯಾದೆ ಕೊಡಲು ಗೊತ್ತಿಲ್ಲ ಅಂದರೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರಬೇಕು ಅವರು. ಏನು ಮಾತೆ ಅವ್ರು ಮಾತಾಡಿದ್ದು? ಮುಸ್ಲಿಂ ಮಹಿಳೆಯರಿಗೆ ನಿರಂತರ ಗಂಡ ಇಲ್ಲ, ಪರ್ಮನೆಂಟ್ ಗಂಡನನ್ನು ಕೊಟ್ಟಿದ್ದು ಮೋದಿ ಸರ್ಕಾರ. ಏನು ಭಾಷೆ ಇದು? ಮುಸ್ಲಿಂ ಮಹಿಳೆಯರು ಈ ದೇಶದ ಪ್ರಜೆ ಅಲ್ವಾ? ಅವ್ರ ಮಹಿಳೆಯರು ಅಲ್ವಾ? ಅವ್ರು ನಮ್ಮ ದೇಶಕ್ಕೋಸ್ಕರ ದುಡಿತಾ ಇಲ್ವಾ? ಅವ್ರು ನಮ್ಮ ದೇಶದವರು ಇಲ್ವಾ? ಪ್ರತಿ ಮಹಿಳೆಯರು ಈ ದೇಶದಲ್ಲಿ ಹುಟ್ಟುತ್ತಾರೆ, ಬೆಳೀತಾರೆ, ಓದ್ತಾರೆ, ದುಡಿತಾರೆ, ಮದುವೆ ಮಾಡ್ಕೊಳ್ತಾರೆ. ಇದು ಭಾರಿ ಭಾರಿ ನೀಚ ಭಾಷೆ. ನೀಚ ಭಾಷೆ ಮಾತ್ರ ಅಲ್ಲ, ಇದು ಸೆಕ್ಷನ್ 354A. ಮಹಿಳೆಯರ ಬಗ್ಗೆ ಈ ಥರ ಮಾತಾಡಿದರೆ ತಕ್ಷಣ ಪೊಲೀಸರು ಮೊಕದ್ದಮೆ ದಾಖಲು ಮಾಡ್ಕೋಬೇಕೆಂದು ಹೇಳುತ್ತದೆ. 354A proviso 4 ಪೊಲೀಸರು ಓದಬೇಕಾಗತ್ತೆ. ಇದು ಮಹಂತ ಕಾರ್ಯ. ಹೌದು, ಮಹಂತ ಕಾರ್ಯ. ಆದರೆ ನೀನು ಹೇಳಿದ್ದೇನು? ಇದು ಹಿಂದೂಗಳ ಹತ್ರ ಮಾತ್ರ ಸಾಧ್ಯ, ಹಿಂದೂಗಳು ಮಾತ್ರ ದೇಶವನ್ನ ಉಳಿಸ್ತಾರೆ. ಅಂದ್ರೆ ಮುಸ್ಲಿಮರು, ಕ್ರೈಸ್ತಿಯರು, ಸಿಖ್ಗಳು, ಬುದ್ಧಿಸ್ಟು, ಪಾರ್ಸಿಯರು ಇವರು ದೇಶ ಅಲ್ವಾ? ಇವರು ಹಿಂದೂಗಳಂದ್ರೆ ಯಾ ಹಿಂದೂ ಹೇಳ್ತೀರಪ್ಪ? ಕಲ್ಲಡಕ ಪ್ರಭಾಕರ ಬ್ರಾಹ್ಮಣ ಹಿಂದೂನ, ಕ್ಷತ್ರಿಯ ಹಿಂದೂನ, ವೈಶ್ಯ ಹಿಂದೂನ, ಶೂದ್ರ ಹಿಂದೂನ, ಮತ್ತೆ ಪಂಚಮ ಹಿಂದೂನ? ಯಾವ ಹಿಂದೂ? ನಾಚಿಕೆ ಇಲ್ಲ ನಿಮ್ಗೆ? ಹಿಂದೂಗಳೆಲ್ಲ ಕೇರಿನಲ್ಲಿ ಯಾಕೆ ಇಟ್ಟಿದ್ದೀರಾ? ಓಕೆ, ಕರ್ನಾಟಕಕ್ಕೆ ಬಂದ್ಬಿಡೋಣ. ಕರ್ನಾಟಕದ GSDP 16,60,000 ಕೋಟಿ. ಕರ್ನಾಟಕ ಜನಸಂಖ್ಯೆ 7 ಕೋಟಿ. ಇದರಲ್ಲಿ ಬಿಲೋ ಪಾವರ್ಟಿ ಲೈನ್ 13% ಎಂದು ಅಂಕಿಅಂಶಗಳು ಹೇಳುತ್ತೆ. ಹಾಗಂದ್ರೆ 1 ಕೋಟಿ ಕನ್ನಡಿಗರು ಹಿಂದೂಗಳು. ವಿದ್ಯುತ್ ಇಲ್ಲ, ಏನೂ ಇಲ್ಲ ಅನ್ನೋದ್ರ ಬಿಟ್ಟರೆ ಬೇರೆ ಏನಿಲ್ಲ, ಗೊತ್ತಿಲ್ವಾ ನಿಮಗೆ? ಈ ಹಿಂದೂಗಳ ಬಗ್ಗೆ ನೀನು ಮಾತಾಡಿದ್ಯಾ? ಯಾವ ಹಿಂದೂ ಅಂತ ನೀನು ಹೇಳೋದು? ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಆಸ್ಪತ್ರೆಗಳಿದೆ, ಅಲ್ಲಿರೋ ಕನ್ನಡಿಗರು, ಹಿಂದೂಗಳು, ಮಹಿಳೆಯರು ಅವ್ರ ಸಂಬಳ 8,000 10,000 ಗೊತ್ತಾ? ಅವ್ರಿಗೋಸ್ಕರ ಏನಾಗ್ಲೂ ನೀವು ಕಣ್ಣಲ್ಲಿ ನೀರು ಬಿಟ್ಟಿದ್ದೀರಾ? ಧ್ವನಿ ಎತ್ತಿದ್ದೀರಾ ನೀವು ಅವ್ರ ಬಗ್ಗೆ? ಎತ್ತಿದ್ದೀರಾ? ಕಲ್ಲಡ್ಕ ಪ್ರಭಾಕರ್ ಅವ್ರು ಹಿಂದೂಗಳಲ್ವಾ? ಹಿಂದೂ ಎಂದು ಒಂದು ಇಡೀ ದೇಶದಲ್ಲಿ ಕೋಮುಗಳೇ ಗಲಭೆ, ದ್ವೇಷ, ಕೊಲೆ, ದರೋಡೆ, ಮೋಸ, ವಂಚನೆ, ದ್ರೋಹ, ಇದೇನಾ ನೀವು ಹೇಳೋದು? ಮೂರನೇ ವಿಷಯ ಲವ್ ಜಿಹಾದ್ ಅಂತೀಯ. ಏನೇ ಅದು ಲವ್ ಜಿಹಾದು? ಎಲ್ಲಿದೆ ಲವ್ ಜಿಹಾದು? ಯಾವ ಕಾನೂನಲ್ಲಿದೆ ಲವ್ ಜಿಹಾದು? ಅವ್ರನ್ನ ಲವ್ ಜಿಹಾದು, ಯುವಕ ಯುವತಿಯರು ಮುಸ್ಲಿಮರು ಲವ್ ಜಿಹಾದ್ ಮಾಡ್ತಾರೆ ಅಂತ ಹೇಳಿದ್ರಲ್ಲ, ನಾಚಿಕೆ ಇಲ್ಲ? ಏನೆಲ್ಲ ಕಲ್ಲಡ್ಕ ಪ್ರಭಾಕರ್ ಮಾತಾಡ್ತಾ ಬಂದಿದ್ದಾರೆ, ಹಲವಾರು ಕೇಸ್ಗಳು ಅವ್ರ ಮೇಲೆ ದಾಖಲಾಗಿದೆ. Is habitual offender, it is organised crime syndicate. ಏನವ್ರು ಮಾತಾಡಿದ್ದಾರೆ ದೇಶಕ್ಕೆ ಅಪಾಯ. It affects our fundamental rights. ಇದೇ ಬೇರೆಯವರು ಮಾತಾಡಿದ್ರೆ ರಿಜಿಸ್ಟರ್ ಮಾಡ್ತಿರಲ್ಲ, ಇವ್ರ ಮೇಲೆ ಯಾಕೆ ಮಾಡಿಲ್ಲ? ಆರ್ಗನೈಸ್ಡ್ ಆಗಿ ಮಾತಾಡ್ತಾರೆ. It's organised crime syndicate. ನಮ್ಮ ಚೇತನ್ ಆಕ್ಟರು ಟ್ವೀಟ್ ಹಾಕ್ದಂದು ರಾತ್ರಿ 12 ಗಂಟೆಗೆ ಇನ್ಸ್ಪೆಕ್ಟರ್ ಕೇಸನ್ನು ದಾಖಲು ಮಾಡಿಕೊಂಡು ಮನೆ ನುಗ್ಗಿ ಅರೆಸ್ಟ್ ಮಾಡಿ ರಾತ್ರಿ 2 ಗಂಟೆಗೆ ನ್ಯಾಯಾಧೀಶರು ಮನೆಗೆ ಹೋಗಿ ಅವ್ರನ್ನ ಜೈಲಿಗೆ ಕಳಿಸಿದ್ರಿ ನೀವು. ಇದರಲ್ಲಿ ಯಾಕೆ ನೀವು ಮಾಡಿಲ್ಲ? ಯಾಕೆ ತಾರತಮ್ಯ? ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದೀರಾ ನೀವು, ಅಧಿಕಾರನ ಉಪಯೋಗ ಮಾಡಿ. ದೇಶ ಬೇಕು, ರಾಜ್ಯ ಬೇಕು. ಆದ್ರಿಂದ ನನ್ನ ವಿನಂತಿ ಸರ್ಕಾರಕ್ಕೆ, ಮೋಸ, ವಂಚನ, ದ್ರೋಹ, ಸುಳ್ಳು ಹೇಳೋರ್ನ ಬಂಧಿಸಿ ಬಂಧಿಸಿ ಅಂತ ಹೇಳ್ತೀನಿ.